ನಮಸ್ತೆ ಗೆಳೆಯರೆ, ಇದುವರೆಗೂ ಸಹ ನಾವು ಕಂಗೇನ್ ಬಗ್ಗೆ ತುಂಬ ವಿಚಾರಗಳನ್ನ ತಿಳ್ಕೊಂಡಿದ್ದೀವಿ, ತುಂಬ ಟೆಸ್ಟಿಮೋನಿಯಲ್ಸ್ನ ನೋಡಿದ್ದೇವೆ. ತಲೆನೋವು, ಮೈಗ್ರೇನು, ಆರ್ಥ್ರೈಟಿಸು, ಡಯಾಬಿಟೀಸು, ಹೈ BP ಇರೋವಂಥವ್ರು ಇರಬಹುದು, ಅಥವಾ ಕ್ಯಾನ್ಸರ್ ಇರುವಂಥವ್ರು ಇರಬಹುದು. ಉಪಯೋಗಿಸ್ತಾ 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 ಅವರಿಗೆ ಆ ಸಮಸ್ಯೆಗಳಿಂದ ಹೊರಗಡೆ ಬರ್ತಾ ಇರೋದನ್ನು ನಾವು ಕೇಳಿರ್ತೇವೆ. ವಿಟಮಿನ್ ಡಿ ಡಿಫಿಷಿಯನ್ಸಿ ಇರುವಂಥವ್ರು ಇರಬಹುದು, ಲಿವರ್ ಪ್ರಾಬ್ಲಮ್ ಇರುವಂಥವ್ರು ಇರಬಹುದು. ಹೀಗೆ ಬೇರೆ ಬೇರೆ ನಾನಾ ವಿಧವಾಗಿರುವಂತಹ ಸಮಸ್ಯೆಗಳಿಂದ ಹೊರಗಡೆ ಬರ್ತಾ ಇದ್ದಾರೆ ಕಂಗೇನ್ ವಾಟರ್ನ ಕುಡಿತಾ ಕುಡಿತಾ. ಸೊ ಅದ್ರ ಜೊತೆಗೆ ಈಗ ನಾವು ಬಂದಿರುವಂಥದ್ದು ಹೊಸ ವಿಚಾರವನ್ನು ತಿಳ್ಕೊಳ್ಳೋಕ್ಕೆ ಬಂದಿದ್ದೇವೆ. ಇಲ್ಲಿ ನಮ್ಮ ಎದುರುಗಡೆ ಇರುವಂಥವರು ರಕ್ಷಿತಾ ಅಂಥೇಳಿ, ಅವರು ಬ್ಯೂಟಿಷಿಯನ್ ಆಗಿ ಸುಮಾರು ಸಮಯದಿಂದ ವರ್ಕ್ ಮಾಡ್ತಾ ಇದ್ದಾರೆ. ಆ ಮೇಕಪ್ ಮಾಡಬೇಕಾದ್ರೆ ಅವರು ಬ್ಯೂಟಿ ವಾಟರ್ನ ಉಪಯೋಗಿಸ್ತಾರೆ ಅನ್ನೋದು ಇಲ್ಲಿ ವಿಶೇಷ. ಮೈಸೂರಲ್ಲೇ ಪ್ರಾಯ ಇವರು ಮೊದಲಿಗರಾಗಿ ಈ ಬ್ಯೂಟಿ ವಾಟರ್ನ ಉಪಯೋಗಿಸ್ತಿದ್ದಾರೆ ಅಂತ ಅಂದ್ಕೊಂಡಿದ್ದೇನೆ. ಅವರ ಬಾಯಿಂದನೇ ಆ ಬ್ಯೂಟಿ ವಾಟರ್ನ ಹೇಗೆ ಉಪಯೋಗಿಸ್ತಾ ಇದ್ದಾರೆ, ಅದರ ಪರಿಣಾಮಗಳು ಹೇಗಿದೆ, ಅದರ ಅನುಭವ ಹೇಗಿದೆ ಅನ್ನೋದನ್ನು ತಿಳ್ಕೊಳ್ಳೋಣ ಬನ್ನಿ. ನಮಸ್ತೆ ರಕ್ಷಿತಾಜಿ.
ನಮಸ್ತೆ ಎಲ್ಲರಿಗೂ. ನಾನು ಈ ವಾಟರ್ನ ಯೂಸ್ ಮಾಡ್ತಾ 1.5 ವರ್ಷ ಆಯಿತು. ನಮ್ಮ ಮನೇಲಿ ಎಲ್ಲರಿಗೂ ಈಗ ಆರೋಗ್ಯ ತುಂಬ ಚೆನ್ನಾಗಿದೆ. ನಮ್ಮ ಅತ್ತೆಗೆ ವೀಸಿಂಗ್ ಪ್ರಾಬ್ಲಮ್ ಇತ್ತು, ನಮ್ಮ ಮನೆಯವ್ರಿಗೆ ಆ್ಯಸಿಡಿಟಿ ಪ್ರಾಬ್ಲಮ್ ಇತ್ತು. ಎಲ್ಲರಿಗೂ ಈಗ ಕಮ್ಮಿಯಾಗಿ ತುಂಬ ಖುಷಿಯಾಗಿದ್ದಾರೆ. ಸೊ ಈ ಮಿಷಿನಿಂದ ಇನ್ನೊಂದು ವಾಟರ್ ಬರುತ್ತೆ, Beautywater. ಸೊ ಅದು ನನ್ನ ಫೇವ್ರೇಟ್ ವಾಟರ್, ಯಾಕಂದರೆ ನಾನು ಬ್ಯೂಟಿಷಿಯನ್ ಆಗಿರೋದ್ರಿಂದ. ಸೊ ಹೊರಗಡೆ ನೋಡಿದಾಗ ಹರ್ಬಲ್ Beautyparlor ಅಂತೆಲ್ಲ ಹಾಕ್ಕೊಂಡಿರ್ತಾರೆ. ಸೊ ಕೆಮಿಕಲ್ ಇಲ್ಲದೆ ಯಾವುದೂ ಇಲ್ಲ ಆ್ಯಕ್ಚುಲಿ. ಸೊ ಅದಕ್ಕೆ ನಾನು ಯೋಚನೆ ಮಾಡಿದೆ, ಕೆಮಿಕಲ್ ಫ್ರೀಯಾಗಿ ಈ ವಾಟರ್ನ ಯಾಕೆ ಯೂಸ್ ಮಾಡಬಾರ್ದು ನಾನು ಅಂತ. ಸೊ ನನಗೆ ಸಿಗೋ ಕ್ಲೈಂಟ್ಸ್ಗಳಿಗೆ ನಾನು ಬ್ಯೂಟಿ ವಾಟರ್ನ ಸಪ್ಲೈ ಮಾಡಿ, ಫಸ್ಟು ಅವರಿಗೆ ಪಿಂಪಲ್ಸ್ ಎಲ್ಲ ಏನಾದರೂ ಜಾಸ್ತಿ ಇದ್ದರೆ 2 ಡೇಸ್ ಮೊದಲೇ ಇನ್ನೊಂದು ವಾಟರ್ ಸಿಗುತ್ತೆ ಈ ಮಿಷಿನಿಂದ, 2.5, ಅದು ಆ್ಯಂಟಿ ಬ್ಯಾಕ್ಟೀರಿಯಲ್ ವಾಟರ್ ಅಂತಲೇ ಹೇಳ್ಬೋದು. ಸೊ ಅದನ್ನು ಅವರು ಅಪ್ಲೈ ಮಾಡಿದಾಗ ಆ ಪಿಂಪಲ್ಸ್ ಎಲ್ಲ ಬಂದು ಡ್ರೈ ಆಗುತ್ತೆ. ಡ್ರೈ ಆದಮೇಲೆ ಬ್ಯೂಟಿ ವಾಟರ್ನ ಹಾಕಿದಾಗ ಆ ಡ್ರೈನೆಸ್ ಕಮ್ಮಿ ಆಗುತ್ತೆ. ಅದಾದಮೇಲೆ ನಾವು ಫೇಶಿಯಲ್ಗಾಗಲಿ ಬ್ಯೂಟಿ ವಾಟರ್ನ ಯೂಸ್ ಮಾಡಿ ಅವ್ರಿಗೆ ಫೇಶಿಯಲ್ ಮಾಡೋದ್ರಿಂದ ರಿಸಲ್ಟ್ ತುಂಬಾ ಚೆನ್ನಾಗಿ ಕೊಡುತ್ತೆ. ಯಾಕೆ ಅಂತ ಹೇಳಿದರೆ ನಮ್ಮ ಸ್ಕಿನ್ನಿನ pH value ಬಂದು 6, actually 4.5 to 6. So beauty water ಬಂದು 4.5 to 6 pH value ಇರೋಂಥ ನೀರು. ಸೊ ನಮ್ಮ ಸ್ಕಿನ್ನಿನ ಪೋರ್ಸ್ಗಳಿಗೆ ಆ ನೀರು ಹೋಗಿ ಬೇಗ ರಿಸಲ್ಟನ್ನು ಕೊಡುತ್ತೆ. ಸೊ ನಾನು ಫೇಶಿಯಲಿಗೆಲ್ಲ ಈ ನೀರನ್ನೇ ಯೂಸ್ ಮಾಡೋದ್ರಿಂದ ಆ ರಿಸಲ್ಟ್ ಬಂದು 10 ಪಟ್ಟು ಹೆಚ್ಚಾಗೇ ಸಿಗುತ್ತೆ. ಸೊ ಕ್ಲೈಂಟ್ಸ್ಗಳೆಲ್ಲ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಆಗ್ತಿದೆ ನನ್ನ ಸ್ಕಿನ್ ಅಂತ ಹೇಳ್ತಾರೆ, ಖುಷಿಯಾಗಿದ್ದಾರೆ ಕ್ಲೈಂಟ್ಸ್ಗಳು, ನನಗೂ ಖುಷಿ ಆಗ್ತಿದೆ. ಸೊ ನಾನು ಇದರಿಂದ ಈ ಬ್ಯೂಟಿ ವಾಟರ್ನ ಹೇರ್ ಸ್ಪಾಗೆ ಯೂಸ್ ಮಾಡ್ತೀನಿ, ಫೇಶಿಯಲಿಗೆ ಯೂಸ್ ಮಾಡ್ತೀನಿ, ಪೆಡಿಕ್ಯೂರ್, ಮೆನಿಕ್ಯೂರ್ ಎಲ್ಲದಕ್ಕೂ ಈ ಬ್ಯೂಟಿ ವಾಟರ್ನ ಯೂಸ್ ಮಾಡೋದ್ರಿಂದ ಬೇಗ ರಿಸಲ್ಟ್ ಗೊತ್ತಾಗುತ್ತೆ. ಬೇಗ ರಿಸಲ್ಟ್ ಗೊತ್ತಾದಾಗ ಕ್ಲೈಂಟ್ಗಳು ತುಂಬ ಖುಷಿ ಪಡ್ತಾರೆ, ಹೆಚ್ಚೆಚ್ಚು ಮತ್ತೆ ಮತ್ತೆ ಬರ್ಲಿಕ್ಕೆ ಶುರು ಆಗ್ತಾರೆ. ಅದೇ ಅಲ್ಲದೆ ಯಾವ ವಾಟರ್ ಇದು, ಹೇಗೆ ಇದು, ಇದ್ರ ಬಗ್ಗೆ ನಮಗೂ ತಿಳಿಸ್ಕೊಡಿ ಅಂತ ಅವ್ರು ನನ್ನನ್ನು ಕೇಳ್ತಾರೆ. ಆವಾಗ ನಾನು ಖಂಡಿತವಾಗ್ಲೂ ಈ ವಾಟರ್ ಬಗ್ಗೆ ಅವ್ರಿಗೆ ತಿಳಿಸ್ಕೊಡ್ತೀನಿ. ಸೊ ಈ ವಾಟರ್ ತುಂಬಾ ಯೂಸ್ಫುಲ್ ಆಗುತ್ತೆ. ತುಂಬ ಕಡೆ ಸಲೂನ್ಗಳಲ್ಲೆಲ್ಲ ಇದನ್ನೇ ಯೂಸ್ ಮಾಡ್ತಾ ಇದ್ದಾರೆ ಅಂತ ಕೇಳಿದ್ದೀನಿ. ಸೊ ಈಗ ನಾನು ನನ್ನ ಸಲೂನಲ್ಲಿ ಇದನ್ನೇ, ಈ ಮಿಷಿನ್ನೇ ಇನ್ಸ್ಟಾಲ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಮನೆಯಲ್ಲಿದೆ, ಸಲೂನಲ್ಲೂ ಇನ್ನೊಂದು ಇನ್ಸ್ಟಾಲ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಅದೊಂದು ಪ್ರಯತ್ನದಲ್ಲಿದ್ದೀನಿ. ನೀವು ಯೂಸ್ ಮಾಡಿ, ಇದರಿಂದ ತುಂಬಾ ಚೆನ್ನಾಗಾಗುತ್ತೆ. ಆರೋಗ್ಯ ಒಂದು ದೃಷ್ಟಿಯಿಂದ ಚೆನ್ನಾಗಾಗುತ್ತೆ. ಎಲ್ಲ ರೀತಿಯಲ್ಲೂ ತುಂಬ ಅನುಕೂಲವಾಗಿದೆ ಇದು. ಬ್ಯೂಟಿಗಾಗಲಿ, ಆರೋಗ್ಯಕ್ಕಾಗಲಿ, ಕೆಮಿಕಲ್ ಫ್ರೀ ವೆಜಿಟೇಬಲ್ಸ್ ತಿನ್ಬೋದು ನಾವು. ಸೊ ಫುಲ್ ಖುಷಿಯಾಗಿದ್ದೀವಿ. ಇದರಿಂದ ಏನು ಬೆನಿಫಿಟೇ ಜಾಸ್ತಿ. ಸೊ ನೀವು ಯೂಸ್ ಮಾಡಿ. Thank you.